ಗೋಪಿ, ಮನೆಗೆ ಹೋಗಿ ವಿಚಾರಿಸ್ತೀನಿ. ನೀನ್ ನಿನ್ನ ಮಾತೇನಾದ್ರೂ ಸತ್ಯ ಆದ್ರೆ ಅವಳನ್ನ ಕರ್ಕ ಬಂದು ಈ ಊರ್ ಜನದ ಎದುರಿಗೆ ರಂಗಲ್ ಕಟ್ಟಿ ನೀರು ಹಚ್ತೀನಿ ಕಣ್ಲ. ನಿಜವಾಗ್ಲೂ ಹಚ್ತೀನಿ ಕಣ್ಲ. ಬರ್ತೀನಿ ಕಣ್ಲ ಚೆನ್ನ.
ಲೇ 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 ಚೆನ್ನ ನಿಂತ್ಕೊ. ಅಲ್ಕ ನನ್ನ ಮಗನೇ, ಎಲ್ಲಾದ್ರೂ ಹಾಳಾಗೋಗು, ಏನಾದ್ರೂ ಮಾಡ್ ಮಾಡ್ಕೊಂಡು ಹಾಳಾಗೋಗ್ ಸಾಯ್. ಆ ಗೋಪಿಗೆ ನಾಲ್ಕು ಬಾರಿಸ್ಬೇಕು ಅಂದ್ರೆ ಈ ನನ್ನ ಮಗ ನನ್ನ ಮಾತೇ ಕೇಳಲ್ಲ ಅಂತಾನಲ್ಲ.
ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕಂಡಂತ ಕೋಪ ಮಾಡ್ಬ್ಯಾಡಿ. ಇದ್ದದ್ದ ಇದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ದಂದು ಎದೆಗೆ ಒದಿಬ್ಯಾಡಿ. ಕಂಡದ್ದ ಕಂಡಂಗೆ ಹೇಳಿದ್ರೆ ನೀವೆಲ್ಲ ಕಂಡಂತ ಕೋಪ ಮಾಡ್ಬ್ಯಾಡಿ. ಇದ್ದದ್ದ ಇದ್ದಂಗೆ ಹೇಳಿದ್ರೆ ನೀವೆಲ್ಲ ಎದ್ದಂದು ಎದೆಗೆ ಒದಿಬ್ಯಾಡಿ. ಅದರ ದಾರಿಗೆ ಹೋಗ್ಬ್ಯಾಡಿ, ಮರುವಾದೆ ಎಂದು ಕಳಿಬ್ಯಾಡಿ.
ಓಂ ಶುಕ್ಲಂ ವರದಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಆಷಾಢದೀಪೆ ಜಂಬುದೀಪೆ ಭರತವರ್ಷೆ ಭರತಖಂಡೆ ಓಂ ಶ್ರೀ ಶ್ರೀ ಸಾಧನ ಇಡ್ಕಳಮ್ಮ ಉಮಾಲೆನ ಇಡ್ಕಳೆಯ ಉಮಾಲೆನ ಎರಡು ಎರಡು ಹಾರ ಬದಲಾಯಿಸ್ಕೊಳ್ಳಿ. ಅಕ್ಷತೆ ಕಾಳು ಕೊಡು, ಅಭಿಷೇಕ ಮುಂದೆ ಬೇಗ ತಗೋಬಾರು, ಅಭಿಷೇಕ ಮುಂದೆ. ಆಂಜನೇಯ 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 ಬೇಗ ಬಾರಯ್ಯ. ಶಾಸ್ತ್ರಿಗಳೇ ಮಂಗಲ್ಯ ಕರ್ಸಿ ಟೈಮ್ ಮೀರೋಗುತ್ತೆ. ಗತಿ ಮೇಲೆ ಗತಿ ಮೇಲೆ ಮಾಂಗಲ್ಯ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಭದ್ರಾಯ ಸುಭ.
ಶಂಕರ, ಯಾರು ಇವಳು? ಮುತ್ತೈದೆ ಇಲ್ಲದ ಮನೆ ಬೆಳಗಲು ಬಂದಿರೋ ಮಂಗಳ ನನ್ನ ಧರ್ಮ ಪತ್ನಿ.
ಏ ಇವರೆಲ್ಲ ಕಾಯ್ಕ ಕಾಯ್ಕ ನಿಂತ್ಕೊಂಡ್ರ ತುಂಬ್ಕೊಳ ದಕ್ಷಿಣ ಅಂತೂ ಕೊಡಲ್ರಿ ಇವ್ರು.
ಏನಂದ? ಇವಳು ನಿನ್ನ ಧರ್ಮ ಪತ್ನಿನ? ಹೌದು, ಈಗ ತಾನೇ ನನ್ನ ಕೈಯಾರೆ ಇವಳ ಕೋಳಿಗೆ ತಾಳಿ ಕಟ್ಟಿದ್ದೀನಿ.
ಯಾರ ಅಪ್ಪಣ ಕೇಳಿ ತಾಳಿ ಕಟ್ಟಿದೆಯೋ? ಈ ಬೀದಿ ಬಿಕಾರಿ ನನ್ನ ಅರಮನೆಯ ಅಂತಸ್ತನ್ನು ಶೋಭಿಸುತ್ತಾರೇನೋ?
ಅಪ್ಪ ಅಪ್ಪ, ಇವಳು ಬೀದಿ ಬಿಕಾರಿ ಅಲ್ಲಪ್ಪ, ಮುತ್ತು. ಮುತ್ತು ಎಲ್ಲೇ ಇದ್ದರೂ ಅದಕ್ಕಿರೋ ಬೆಲೆ ಇದ್ದೇ ಇರುತ್ತೆ.
ಮುಚ್ಚ ಬಾಯಿ! ಯಾರ ಅಪ್ಪಣೆ ಕೇಳಿ ತಾಳಿ ಕಟ್ಟಿದ್ದೀಯೋ? ಈ ಬೀದಿ ಬಿಕಾರಿ ನನ್ನ ಅರಮನೆ ಅಂತಸ್ತನ್ನು ಶೋಭಿಸುತ್ತಾರೇನೋ? ನಾ ನಾ ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ನನ್ನ ಸಂಬಂಧ ಬಳಗದ ಶ್ರೀಮಂತರು ಸಾಲುಗಟ್ಟು ನಿಂತಿರುವಾಗ ತಿರುದು ತಿನ್ನುವ ಈ ಬಿಕಾರಿಯನ್ನ ನನ್ನ ಸೊಸೆ ಅಂತ ಸ್ವೀಕರಿಸ್ಬೇಕಾ?
ಅಪ್ಪ, ಆ ದೇವರು ನಮ್ಗೇನು ಕಡಿಮೆ ಮಾಡಿದ್ದಾನೆ? ಹತ್ತು ತಲೆಮಾರು ಕೂತು ತಿಂದಲು ಕರಗಲಾದ ಆಸ್ತಿ ಇದೆ, ಮತ್ತೇಕಪ್ಪ ಹಣದಾಸೆ? ಈ ಮಾನವನ ಜೀವನವನ್ನು ಹಂತಹಂತವಾಗಿ ವಿಂಗಡಿಸಿದ್ದಾನೆ. ಬಾಲ್ಯದಲ್ಲಿ ಹಣ್ಣು, ಯೌವನದಲ್ಲಿ ಹೆಣ್ಣು, ವಯೋಮಾನದಲ್ಲಿ ಹೊಣ್ಣು, ಮುಪ್ಪಿನಲ್ಲಿ ಮಣ್ಣು, ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಈ ದೇಹಕ್ಕೆ ಕಪ್ಪ ಹಣದಾಸೆ.
ಶಂಕರ, ಮಾತಿಗೆ ಮಾತು ಬೆಳೆಸಿ ನನ್ನ ಮರ್ಯಾದೆ ತೆಗೆಬೇಡ. ದೇಗುಲವಂತಿರುವ ನನ್ನ ಮನೆಯಲ್ಲಿ ಈ ದರಿದ್ರ ಹೆಣ್ಣಿಗೆ ಅವಕಾಶವಿಲ್ಲ. ವಂಶ ಪಾರಂಪರ್ಯವಾಗಿ ಪ್ರಕಾಶಿಸುತ್ತಿರುವ ನನ್ನ ಮನೆ ಕಳಸದ ಪ್ರಾಯದ ಕೀರ್ತಿಯನ್ನ ಈ ಹೆಣ್ಣಿನಿಂದ ತೊಳೆಯಬೇಕು ಅಂದುಕೊಂಡಿದ್ದೀಯಾ? ಇವಳು ನನ್ನ ಮನೆಗೆ ತಕ್ಕ ಸೊಸೆಯಲ್ಲ. ಕಿತ್ತಾಕು ನೀ ಕಟ್ಟಿರುವ ತಾಳಿಯನ್ನ.
ಅಪ್ಪಾಜಿ, ತಾಳಿ ಕೀಳೋದು ಹಿಂದೂಗಳ ಸಂಸ್ಕೃತಿ ಅಲ್ಲ. ಹೆಣ್ಣಿನ ಕೊರಳಿಗೆ ತಾಳಿ ಕಟ್ಟೋದು ಒಂದೇ ಸಲ.
ಶಂಕರ, ತಾಯಿ ಇಲ್ಲದ ತಪ್ಪಲಿ ಮಕ್ಕಳಂತೂ ಮುದ್ದಾಗಿ ಸಾಕಿದ್ರೆ ನನ್ನ ಎದುರು ನಿಂತು ಮಾತನಾಡುವಷ್ಟು ಧೈರ್ಯ ಬಂತ? ಜನ್ಮ ಕೊಟ್ಟ ತಂದೆಯ ಮಾತು ಕೇಳಿ ಕಟ್ಟಿರುವ ತಾಳಿಯನ್ನು ಕಿತ್ತಾಕಿ, ಇಲ್ಲಾಂದ್ರೆ ಇವಳ ಜೊತೆ ತಿರಿದು ತಿನ್ನಬೇಕಾಗುತ್ತದೆ.
ತಿರು ತಿನ್ನಲು ನಾನೇನೋ ಬೀದಿ ಬಿಕಾರಿ ಮಗಲ್ಲಪ್ಪ, ಸಾಹುಕಾರ ಧರ್ಮರಾಜನ ಮಗ. ಎಲ್ಲರಂತೆ ಉತ್ತಮ ಗೃಹಿಣಿಯಾಗಿ ಬದುಕಬೇಕು ಅಂತ ನಮ್ಮ ಮನೆಗೆ ಸೊಸೆಯಾಗಿ ಬಂದ್ರೆ ನಿಮ್ಮ ಗೌರವಕ್ಕೆ ಧಕ್ಕೆ ಬರುತ್ತಾ? ಊರಿನ ಜನರೆಲ್ಲ ಸಾಹುಕಾರ ಧರ್ಮರಾಜ ಅಂದ್ರೆ ಪೂಜ್ಯ ಭಾವನೆಯನ್ನು ಕಾಣ್ತಾರೆ. ಆದರೆ ನಿಮ್ಮಲ್ಲಿ ಮೇಲು ಕೀಳು ಎಂಬ ಭಾವನೆ ತುಂಬಿ ತುಳುಕುತ್ತಿದೆ. ಇದು ನ್ಯಾಯನ ನೀವೇ ಹೇಳಿ ಅಪ್ಪಾಜಿ.
ನ್ಯಾಯ ಅನ್ಯಾಯದ ಬಗ್ಗೆ.
ನಿನ್ನಿಂದ ಪಾಠ ಕಲಿಯುವ ಅವಶ್ಯಕತೆ ನನಗಿಲ್ಲ. ಒಂದು ವೇಳೆ ಒಂದು ವೇಳೆ ನನ್ನ ಮಾತು ಮೀರಿ ಮುಂದುವರಿದೆ, ಈ ಮನೆಯಲ್ಲಿ ನಿನಗೆ ಕವಡೆ ಕಾಸು ಸಿಗೋ.
ಯಾರಿಗೆ ಬೇಕು ಶಾಶ್ವತ ಇಲ್ಲದ ಸಿರಿತನದ ಆಸ್ತಿ? ಪ್ರಪಂಚ ವಿಶಾಲವಾಗಿದೆ, ಎಲ್ಲಾದ್ರೂ ದುಡಿದು ಬದುಕುತ್ತೀನಿ, ಧೈರ್ಯ ನನಗಿದೆ. ನಾವಿನ್ ಬರ್ತೀವಿ, ಬಾ ಮಂಗಳ ಹೋಗೋಣ.
ನಿಂತ್ಕೊಳ್ಳಿ. ಮನೆಗೆ ಹಿರಿಮಗನ ನೀನೇ ಮನೆ ಬಿಟ್ಟೋದ್ರೆ ಗತಿ ಏನ? ಅಪ್ಪದೇ, ನಾವು ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು.
ರವಿ!
ಸಾಹುಕಾರ್ರೆ, ನಿಮ್ಮ ಸಿರಿತನದ ಬೆಂಕಿಯ ಜ್ವಾಲೆಗೆ ನನ್ ತಂಗಿ ಬಾಳ್ನ ಸುಟ್ಟು ಬೂದಿ ಮಾಡಬೇಡಿ. ತಾವು ದಯಮಾಡಿ ನನ್ನ ತಂಗಿಗೆ ಕರುಣೆ ತೋರಿ ಸಾಹುಕಾರ್ರೆ, ಕರುಣೆ ತೋರಿ.
ಥೂ, ಬಿಕಾರಿ, ದೂರ ಸರಿ. ಹೊಟ್ಟೆ ಪಾಡಿಯಾಗಿ ಒಡ ಹುಟ್ಟಿದ ತಂಗಿಯ ದೇಹವನ್ನು ಮಾರಿ ನನ್ನ ಮಗನ ತಲೆ ಕೆಡಿಸಿ ನಿನ್ನ ಬಲೆಗೆ ಹಾಕಿಕೊಂಡು ನನ್ನ ಮನೆಯ ಮರ್ಯಾದೆಯನ್ನು ಹಾಳು ಮಾಡಿಬಿಟ್ಟಿಯಲ್ಲ. ತಂಗಿಯನ್ನು ತಲೆ ಹಿಡಿದು ತಲೆ ಹಿಡಿದು ನೀನು.
ಯಾವ ಪಾಪವನ್ನು ಅರಿಯದ ನನ್ನ ತಂಗಿಯ ಹೃದಯಕ್ಕೆ ನಿಮ್ಮ ಈ ಕಠೋರ ಶಬ್ದಗಳಿಂದ ಕಾಯ್ದ ಸಲಾಕೆಯಿಂದ ತಿವಿದಂತಾಗ್ತಿದೆ. ನನ್ನ ತಂಗಿ ಪವಿತ್ರಳು.
ನಿನ್ನ ತಂಗಿ ಪವಿತ್ರಳಲ್ಲ, ಚಾರಿಣಿ.
ನಾಲ್ಗೆನ ಬಿಗಿರ್ ಮಾತಾಡೆ. ಪವಿತ್ರವಾದ ಆಯ್ನ ಕೊಡದಲ್ಲಿ ವಿಷವೆಂದು ಉದ್ಭವಿಸುವುದಿಲ್ಲ. ಪತಿವ್ರತೆ ಒಡಿನಲ್ಲಿ ಅನಾಚಾರಿ ಎಂದು ಹುಟ್ಟಲ್ಲ. ತಂಗಿಯ ಶೀಲದ ಬಗ್ಗೆ ಇನ್ನೊಮ್ಮೆ ಈ ರೀತಿ ಮಾತಾಡಬೇಡಿ. ಹಣಕ್ಕೆ ಕೊರತೆ ಇದ್ರು ಗುಣದಲ್ಲಿ ಅಪರಂಜಿ ಅಂತಿರುವಳು ಈ ನನ್ನ ತಂಗಿ. ನಿಮ್ಮ ಗೌರವಕ್ಕೆ ಕಳಂಕದ ಮಸಿಯನ್ನು ಬಳಿಯೋಳಲ್ಲ.
ರಾಜೇಶ್, ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ. ಅಪ್ಪಾಜಿ, ಇದು ಮದುವೆ ಮನೆ ಅಂತ ತಿಳ್ಕೊಂಡಿದ್ದೀರಾ ಇಲ್ಲ ರಣಭೂಮಿನ?
ರವಿ, ನೀನು ನನಗೆ ಬುದ್ಧಿ ಹೇಳುವ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ಯಾ? ಸರಿ, ನಿಮ್ ಇಷ್ಟ ಬಂದಂಗ್ ಮಾಡ್ಕೊಳ್ಳಿ. ಏ ಚೆನ್ನ, ಬಾರ ಹೋಗೋಣ.
ನಡೀರಿ ಸಾವುಕಾರ್ರೆ, ನಿಮ್ ಬೆಲೆ ಇಲ್ದೆ.
ಹಲೋ ಬಾವ,
ನಿಮ್ಮ ತಂದೆ ಸಿಟ್ಟಿನದು ಹೋದ್ರಲ್ಲ, ಸವಿತಾ ವಿಷಯ ಹೇಳ್ಬೇಕಂತ ಬಂದೆ.
ಬನ್ನಿ ಮೋಹನ್, ನಮ್ಮ ತಂದೆಯ ಸ್ವಭಾವನೆ ಹೇಗೆ? ಅಣ್ಣ, ಇವರು ಇನ್ಸ್ಪೆಕ್ಟರ್ ಮೋಹನ್ ಅಂತ.
Hello sir.
Hello sir.
ಇವರು ನನಗೆ ತುಂಬಾ ಬೇಕಾದವರು. ಇವ್ರ ತಂಗಿ ಕೂಡ ನನ್ನ ಕ್ಲಾಸ್ಮೇಟು.
ಅಷ್ಟೇ ಅಲ್ಲ, ಅವರು ದಂಪತಿಗಳ ಶಂಕರ್.
ಹೌದಾ?
ಹೌದು, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ನೇರವಾಗಿ ವಿಷಯಕ್ಕೆ ಬರ್ತೀನಿ ಶಂಕರ್. ಪ್ರೀತಿಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರು. ನಾನೇ ನಿಂತು ಮುಂದೆ ನಿಂತು ಮದುವೆ ಮಾಡಿಸ್ದೆ. ನಿಮಗೇನಾದ್ರೂ ಕೋಪನಾ?
ನೋ ನೋ ನೋ, ಎಲ್ಲಾದ್ರೂ ಉಂಟಾ? ನನಗೂ ತುಂಬಾ ಸಂತೋಷವಾಗ್ತಿದೆ.
ಬನ್ನಿ ಬಾ, ಊಟ ಮಾಡೋದಂತೆ.
ಶಂಕರ್, ಶಂಕರ್, ವರದಕ್ಷಿಣೆ ಎಂಬ ಪೆಡಮೂತ ನಮ್ ಪಾಲಿಗೆ ದೇವ್ರಾಗ್ ಬಂದ ದೇವತಾ ಮನುಷ್ಯ ಕಣೋ ನೀನು. ವರದಕ್ಷಿಣೆ ಎಂಬ ಪೆಡಮೂತ ನಮ್ಮಂತವ್ರನ್ನ ಕೊಲ್ಲೋ ಖಡ್ಗವಾಗಿತ್ತು. ನಿಮ್ಮಂತ ಶ್ರೀಮಂತ ಯುವಕರು ವರದಕ್ಷಿಣೆ ಎಂಬ ಅಕ್ಷರ ದೂರ ಮಾಡಿದಾಗ್ಲೇ ನಮ್ಮಂತ ಬಡವರು ಬಾಳು ಭಾಗ್ಯೋದಯವಾಗೋದು.
ವರದಕ್ಷಿಣೆ ಆಸೆ ಪಟ್ಟು ನನ್ನನ್ನೇ ನಾನೇ ಮಾರ್ಕೊಳ್ಳುವ ಮೂರ್ಖನಲ್ಲ ಕಣ. ಮಂಗಳ, ಟೈಮ್ ಆಯ್ತು, ನಾನು ಹೊರಗಡೆ ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು. ರಾಜೇಶ್.
ಅಂದ್ರೆ ಮುಳ್ಳಿನ ಹೊದಿಕೆಯನ್ನು ಸರಿಸಿ ರತ್ನ ಗಂಬಳಿಯ ಆಶ್ರಯ ಪಡೆಯಲು ಹೊರಟಿರುವೆ. ಸಂಸಾರ ಎಂದ್ಮೇಲೆ ನೂರೆಂಟು ತೊಂದರೆಗಳು ಬರ್ತಾವಮ್ಮ. ಅವುಗಳನ್ನೆಲ್ಲ ಎದುರಿಸಿ ನೀನು ಬಾಳ ಕಡಲನ್ನ ದಾಟ್ಬೇಕು. ಹೆಣ್ಣು ಸಂಸಾರದ ಕಣ್ಣೆಂದು ಹಿರಿಯರು ಹೇಳಿರುವ ಹಾಗೆ ನೀನು ಗಂಡನ ಮನೆಯ ಕಣ್ಣಾಗಿ ಆ ಮನೆಯ ಜ್ಯೋತಿಯಾಗಿ ಬಾಳಿದರೆ ಮನೆಯವರೆಲ್ಲ ಪ್ರೀತಿ ಎಂಬ ತೈಲಾಕಿ ಪೋಷಿಸ್ತಾರೆ. ಅದೇ ಜ್ಯೋತಿ ಮನೆಯ ಸುಡೋ ಬೆಂಕಿ ಆದ್ರೆ ಮನೆಯವರೆಲ್ಲ ಸೇರಿ ನಂದಿಸ್ತಾರೆ. ಇದನ್ನ ಅರ್ತಿ ನೀನ್ ಬಾಳ್ಬೇಕಮ್ಮ.
ಹೌದಣ್ಣ, ಗಂಡನೇ ದೇವ್ರು, ಗಂಡನ ಮನೆನೇ ದೇವಸ್ಥಾನ ಅಂತ ತಿಳಿದು ಆ ಮನೇಲಿ ನಾನು ಜ್ಯೋತಿಯಾಗಿ ಬೆಳಗ್ತೀನಿ ಅಣ್ಣ. ನಿನ್ನ ಆಸೆ ಪ್ರಕಾರ ನಾನು ಜ್ಯೋತಿಯಾಗಿ ಬೆಳಗ್ತೀನಿ.
ಅದೇ ನನ್ನ ಆಸೆನಮ್ಮ. ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಮಾವನಿಗೆ ಮುದ್ದಿನ ಸೊಸೆಯಾಗಿ, ಮೈದುನನಿಗೆ ಅಕ್ಕರೆಯ ಅತ್ತಿಗೆಯಾಗಿ ಆ ಮನೆಯ ನಂದಾದೀಪ ನೀನ್ ಆಗ್ಬೇಕಮ್ಮ. ಇದುವರೆಗೆ ಅಕ್ಕರೆಯ ತಂಗಿಯಾಗಿ ಈ ತವ್ರ ಮನೆಯಲ್ಲಿ ಬೆಳೆದೆ. ಇನ್ ಮುಂದೆ ಈ ಅಣ್ಣನ ಪ್ರಾಣ ತವ್ರ ಮನೆಯ ಮಾನ ನಿಂದಮ್ಮ.
ನಿಂದು.
ಹಾಗೆ ಆಗ್ಲಿ ಅಣ್ಣ. ಸದಾ ಶ್ರೀಗಂಧದ ಕೊರಡು ಘಮಘಮಿಸ್ತಾ ಮಲ್ಲಿಗೆಯ ವಾಸನೆ ತರ ಆ ಮನೇಲಿ ನಾನು ನೀನ್ ಹೇಳ್ದಾಗೆ ಬಾಳ್ತೀನಿ ಅಣ್ಣ.
ತಂಗಿ, ಸಂಸಾರವೆಂದ್ಮೇಲೆ ಮೋಸದ ಮೊಸಳೆಗಳು, ವಿಷ ಕಾರುವ ಸರ್ಪಗಳು, ವಿಷ ಜಂತುಗಳು ಇರ್ತಾವಮ್ಮ. ಅವುಗಳಿಂದ ಪಾರಾಗಿ ಬಾಳ ಕಡಲನ್ನ ನೀನು ದಾಟ್ಬೇಕು. ತಂಗಿ, ನಿನ್ನ ಪತಿವ್ರತೆಯ ಪ್ರಭಾವದ ಪತಾಕೆ ನಿನ್ನ ಈ ಸೌಭಾಗ್ಯ ಸೂಚಕವಾದ ಈ ಮಾಂಗಲ್ಯಕ್ಕೆ ದೀರ್ಘಾಯುಸಿರಲಮ್ಮ. ಪಂಚ ಪತಿವ್ರತೆಯರ ಆಶೀರ್ವಾದ ಸದಾ ನಿನಗೆ ಶ್ರೀರಕ್ಷೆಯಾಗಿರ್ಲಿ. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರುವಂತವಳಾಗು ತಂಗಿ, ಕೀರ್ತಿ ತರುವಂತವಳಾಗು.
ಹಾಗೆ ಆಗ್ಲಿ ಅಣ್ಣ. ನಿನ್ನ ಆಸೆ ಪ್ರಕಾರ ನಾನು ತವ್ರ ಮನೆ ಕೀರ್ತಿನ ತರ್ತೀನಿ ಅಣ್ಣ. ನಿನ್ನ ಹಿತ ನುಡಿಗಳ ಪ್ರಕಾರ ನಾನು ಬಾಳ್ತೀನಿ ಅಣ್ಣ.
ಮಂಗಳ, ನನ್ನ ಅಣ್ಣನ ಬಡತನದ ಬವಣೆ ನಿನಗೆ ಗೊತ್ತಮ್ಮ. ಮುತ್ತೈದೆಯಾದ ನಿನಗೆ ತವರು ಮನೆ ಕಾಣಿಕೆಯಾಗಿ ಬಂಗಾರ ಕೊಡಲು ನನ್ನಿಂದ ಸಾಧ್ಯ ಇಲ್ಲ. ಮುತ್ತೈದೆಯಾದ ನಿನಗೆ ಮಡಿಲು ತುಂಬಿ ಕಳಿಸಲು ಮಾತ್ರ ಸಾಧ್ಯನಮ್ಮ.
ಅಣ್ಣ, ಅಣ್ಣ, ನನಗೆ ನೀನೇ ಬಂಗಾರ ಅಣ್ಣ, ನೀನೇ ಬಂಗಾರ. ಈ ಬಂಗಾರ ಬಿಟ್ಟು ಬೇರೆ ಬಂಗಾರಕ್ಕೆ ನಾನು ಯಾಕಣ್ಣ ಆಸೆ ಪಡ್ಲಿ? ಬೇಡ ಅಣ್ಣ. ಆದ್ರೆ ಇವತ್ತು ನಾನು ನಿನ್ನನ್ನ ಬಿಟ್ಟು ಗಂಡನ ಮನೆಗೆ ಹೋಗ್ಲೇಬೇಕು. ಇನ್ಮೇಲಿಂದ ನೀನು ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೊ, ಹೊತ್ತೊತ್ತಿಗೆ ಊಟ ಮಾಡು. ಆದ್ರೆ ನಾನೇನು ಕೇಳಲ್ಲ ಅಣ್ಣ.